ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ English trainer Anil Kumar. English Ocean ಚಾನಲ್ಗೆ ಎಲ್ಲರಿಗೂ ಸುಸ್ವಾಗತ. ಸ್ನೇಹಿತರೆ, ಈ ನೀವು ಈ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾವು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ನಿಮ್ಮ ಸೆಲ್ ಫೋನ್ಗೆ ಬರುತ್ತೆ. ಜಸ್ಟ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ. I am ready to teach you English. ಸ್ನೇಹಿತರೆ, ಈ ಚಾನಲ್ನಲ್ಲಿ ನಿಮಗೆ ನಾನು ಹಾಕೋ ವಿಡಿಯೋಸ್ ಎಲ್ಲ ವಿಡಿಯೋಗಳು ನಿಮಗೆ ಸರದಿ ಪ್ರಕಾರ ಇರುತ್ತೆ, ನಂಬರ್ ಇರುತ್ತೆ. ಸರದಿ ಪ್ರಕಾರದಲ್ಲಿ ನೀವು ವಿಡಿಯೋಗಳನ್ನು ನೋಡ್ತಾ ಹೋದರೆ ನಿಮಗೆ ಇಂಗ್ಲೀಷನ್ನು ಸುಲಭವಾಗಿ ಕಲಿಬಹುದು. ಓಕೆ, ಸೊ ಇಂಗ್ಲೀಷನ್ನು ಮಾತಾಡೋದಾಗಲಿ ಅಥವಾ ಇಂಗ್ಲೀಷನ್ನು ಓದೋದಾಗಲಿ ನೀವು ಸಿಂಪಲ್ ಆಗಿ ಸುಲಭವಾಗಿ ಕಲಿಬಹುದು. ನೀವು ಚಾನಲಲ್ಲಿ ವಿಡಿಯೋ ಒಂದಾದ ನಂತರ ಒಂದು ಬರೋದಿಲ್ಲ ಅಂತ ಅನ್ಕೊಂಡಿದ್ದೀರಾ. ಸೊ ನಾನು ಎಲ್ಲ ವಿಡಿಯೋಗೂ ನಿಮಗೆ ನಂಬರ್ ಹಾಕಿರ್ತೀನಿ. ಆ ನಂಬರ್ ಪ್ರಕಾರ ನೀವು ಹೋದರೆ ನೀವು ಸಿಂಪಲ್ ಆಗಿ ಇಂಗ್ಲೀಷನ್ನು ಕಲಿಬಹುದು. ಓಕೆ, ಸೊ ಈ ವಿಡಿಯೋಗೆ ಈಗಲೇ ಒಂದು ಲೈಕನ್ನು ಕೊಟ್ಬಿಡಿ. ಹಾಗೆ ನಿಮಗೆ ಏನಾದರೂ ಸಂದೇಹವಿದ್ದರೆ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡ್ಬೋದು. ದಯವಿಟ್ಟು ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ, ಆದಷ್ಟು ಎಲ್ರಿಗೂ ಶೇರ್ ಮಾಡಿ ಎಲ್ರಿಗೂ. ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಮಾತ್ರ ಗೊತ್ತು, ಅಥವಾ ಎ ಬಿ ಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ. One minute. What happened? Hmm. I was thinking about morning breakfast. Okay, so ನಾನು ಬ್ರೇಕ್ಫಾಸ್ಟ್ ಬಗ್ಗೆ ಯೋಚನೆ ಮಾಡ್ತಾ ಇದ್ದೆ. Next, same type, same kind of questions, same examples with different subjects. Now, what were we learning? ಅಲ್ಲ, ವರ್ಬ್ ಸ್ವಲ್ಪ ಚೇಂಜ್ ಮಾಡಿದ್ದೀನಿ ಇಲ್ಲಿ because ಬೇರೆ ವರ್ಬ್ಸ್ ಯೂಸ್ ಮಾಡೋದು. What were we learning? ನಾವೇನ್ ಕಲಿತಾ ಇದ್ವಿ? ಲರ್ನ್. ಲರ್ನ್ ಅನ್ನೋದನ್ನ I N G ಹಾಕ್ಬಿಟ್ಟು ಇಲ್ಲಿ ವರ್ ಯಾಕೆ ಹಾಕಿದೀವಿ ಅಂತ ಹೇಳಿದ್ರೆ because the subject is we.
E I.
We, we, they, you ಬಂದಾಗ obviously you have to use were. What were you doing? What were they doing? What were we doing? What are you doing? What were we doing? What were they doing? What are you doing? What am I doing? ಇದೇನಾಗುತ್ತೆ? R ಎಲ್ಲಿ ಯೂಸ್ ಮಾಡ್ತೀವಿ? What are you doing in present continuous? ನೀನೇನ್ ಮಾಡ್ತಾ ಇದೀಯ ಈಗ ಅಂತ. What were you doing? ನೀನೇನ್ ಮಾಡ್ತಾ ಇದ್ದೆ ಅಂತ. ಹಾಗೇನೆ what are we doing? ನಾವೇನ್ ಮಾಡ್ತಾ ಇದೀವಿ? What are they doing? ಅವ್ರೇನ್ ಮಾಡ್ತಾ ಇದ್ದಾರೆ? What am I doing? Okay, ಹಾಗೆ ಲರ್ನಿಂಗ್, ನಾವೇನ್ ಕಲಿತಾ ಇದ್ವಿ? ನಾವು ಡ್ಯಾಶ್ ಕಲಿತಾ ಕಲಿತಾ ಇದ್ವಿ.
Learn English.
ಹಾ, ನಾವು we were learning English. ನಾವು ಇಂಗ್ಲಿಷ್ ಕಲಿತಾ ಇದ್ವಿ. What were we sharing? ನಾವೇನು ಶೇರ್ ಮಾಡ್ತಾ ಇದ್ವಿ?
ನಿಮಗೆ ಟೆನ್ಸ್ ಗೊತ್ತಾದ ಮೇಲೆ, ಟೆನ್ಸ್ ಸ್ಟ್ರಕ್ಚರ್ ಗೊತ್ತಾದ ಮೇಲೆ, you need to focus on the verbs. Verb ಮೇಲೆ ಫೋಕಸ್ ಮಾಡ್ಬೇಕು ನೀವು. ವರ್ಬ್ ಎಷ್ಟಾಗುತ್ತೆ ಅಷ್ಟು ವರ್ಬ್ಸ್ ಅನ್ನು ಕಲೆಕ್ಟ್ ಮಾಡಿ ಇಟ್ಕೊಂಡು ಅದೆಲ್ಲದಕ್ಕೂ ಕನೆಕ್ಟ್ ಮಾಡ್ತಾ ಹೋಗ್ಬೇಕು. Okay, so what were we
We were sharing uh, knowledge.
we were
Sharing knowledge.
ಹಾ okay, so we were sharing knowledge.
Class.
Class ನಾವು ನಾಲೆಜ್ ಶೇರ್ ಮಾಡ್ತಾ ಇದ್ವಿ. We were sharing food. ನಾವು ಫುಡ್ ಶೇರ್ ಮಾಡ್ತಾ ಇದ್ವಿ. What were we saying? ನಾವೇನು ಹೇಳ್ತಾ ಇದ್ವಿ ಅದನ್ನ? So we were saying that, ನಾವೇನು ಹೇಳ್ತಾ ಇದ್ವಿ ಅಂದ್ರೆ ಮುಂದೆ ಆ ವಿಷಯ ಏನಿರುತ್ತೆ ವಿಷಯದ ಬಗ್ಗೆ ಹೇಳೋದು. What we were saying that, oh sorry, we were saying that, what were we saying? We were saying that. Same, what were we working on? What were we working on? ನಾ ಏನಾದ್ರು ಯಾವ್ದ್ರ ಬಗ್ಗೆ ನಾವು ಕೆಲಸ ಮಾಡ್ತಾ ಇದ್ವಿ, ಯಾವ್ದ್ರ ಮೇಲೆ? See, working on something. What were we working? ನಾವೇನ್ ಕೆಲಸ ಮಾಡ್ತಾ ಇದ್ವಿ ಅದು ಬೇರೆ, ನಾವು ಯಾವ್ದ್ರ ಮೇಲೇನೋ ಕೆಲಸ ಮಾಡ್ತಾ ಇದ್ವಿ, project something. So what were we working? We were working on a project. We were working on a project. ಇಲ್ಲಿ ಆನ್ ಯಾಕೆ ಬಂತು ಅಂತ ಹೇಳಿದ್ರೆ, ಪ್ರಾಜೆಕ್ಟ್ ಅಂತ ಬಂದಾಗ ಒಂದು ಈಗ ಪ್ರಾಜೆಕ್ಟ್ ಅಂತ ಈಗ ಕೆಲಸದ ಮೇಲೆ ಹೋಗಿದ್ದಾರೆ. ಎಲ್ಲಿ ಹೋಗಿದ್ದಾರೆ? ಕೆಲಸದ ಮೇಲೆ ಹೋಗಿದ್ದಾರೆ. What does it mean? ಕೆಲಸದ ಮೇಲೆ ಹೋಗಿದ್ದಾರೆ ಅಂತ ಹೇಳಿದ್ರೆ ಕೆಲಸ ಅದರ ಮೇಲೆ ಹೋಗಿದ್ದಾರೆ ಅಂತನಾ? ಅಲ್ಲ. ಈಗ ಆನ್ ಅಂದಿದ ತಕ್ಷಣ ನೀವು ಆನ್ ಪ್ರಾಜೆಕ್ಟ್ ಯಾಕೆ ಸರ್, ಪ್ರಾಜೆಕ್ಟ್ ಮೇಲೆ ಕೂತ್ಕೊಂಡು ಕೆಲಸ ಮಾಡ್ತಾರಾ? ಅಲ್ಲ. ಕೆಲಸದ ಮೇಲೆ ಯಾಕೆ ಹೋಗಿದ್ದಾರೆ ಅಂತ ಕೇಳ, ಹಾ ಹಾ ಸರಿ. ಕನ್ನಡದಲ್ಲಿ ಎಷ್ಟೋ ಈ ತರದ್ ಇದಾವೆ, you you can't answer that. ಅದಕ್ಕೆಲ್ಲ ಕನ್ನಡದಲ್ಲಿ ಎಕ್ಸ್ಪ್ಲನೇಷನ್ ಇಲ್ಲ. ಅದೇ ತರ ಇಂಗ್ಲಿಷ್ ಅಲ್ಲೂ ಆನ್ ಯಾಕೆ ಯೂಸ್ ಮಾಡ್ತೀವಿ ಅಂತ ಹೇಳಿದ್ರೆ ಅದು project. I am working on a project, I am working on that. So what we study? ನಾವೇನು ಓದ್ತಾ ಇದ್ವಿ? ಆ, ಓದುವುದು ಅಂದ್ರೆ ಸಿ ರೀಡಿಂಗ್ ಅಲ್ಲ ಇದು. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಓದು, ಸ್ಟಡಿಂಗ್ ಅಂದ್ರೆ, ಸ್ಟಡಿ ಅಂದ್ರೆ ಅಧ್ಯಯನ. ಸ್ಟಡಿ ಅಂದ್ರೆ ಅಧ್ಯಯನ, ಬಟ್ ಅದನ್ನ ಅಧ್ಯಯನ ಅಂತ ಯೂಸ್ ಮಾಡೋದಿಲ್ಲ ನಾವು ಆಡು ಭಾಷೆಯಲ್ಲಿ. ಓದುವುದು ಅಂತಾನೆ ಹೇಳ್ತೀವಿ. ನಿಮ್ಮ ಮಗ ಏನು ಓದ್ತಾ ಇದ್ದಾನೆ? ಓಕೆ, ಸೊ ನಿಮ್ಮ ಮಗ ಮಗ ಏನು ಓದ್ತಿದ್ದಾನೆ? What does he study ಅಂತ ಕೇಳ್ಬೇಕಷ್ಟೇ. What does your son study ಅಂತ ಕೇಳ್ಬೇಕು ಹೊರತು what does your son read ಅಲ್ಲ. ರೀಡ್ ಅಂದ್ರೆ ಓದುವುದು. ಏನು ಹಾ ಇದನ್ನ ಓದಿ ಅಂತ ಹೇಳಿದ್ರೆ what are we working on? ನಾವು ಯಾವ್ದ್ರ ಮೇಲೆ ಕೆಲಸ ಮಾಡ್ತಾ ಇದ್ವಿ? What we we were working on a project. ಇದು ಓದೋದು. ಅಧ್ಯಯನ ಅಂದ್ರೆ ಏನು? ಇದ್ರ ಬಗ್ಗೆ ಕಲಿಯೋದು, ಇದನ್ನ ನಾವು ಕರಗತ ಮಾಡ್ಕೊಳ್ಳೋದು, ಇದನ್ನ ನಾವು ಸ್ಟಡಿ ಮಾಡೋದು, ಅದು ಅಧ್ಯಯನ. ಅದಕ್ಕೆ ಇನ್ನೊಂದು ಪದ ಏನ್ ಹೇಳ್ಬೋದು? ಓದುವುದು, ಅಧ್ಯಯನ ಮಾಡುವುದು. ಸಿಂಪಲ್ ವರ್ಡ್ ಏನಾದ್ರೂ ಇದೆಯಾ ಅಧ್ಯಯನಕ್ಕೆ?
Research.
ಅಭ್ಯಾಸ ಆಗುತ್ತಾ ಸರ್?
ಹಾ,
ಅಭ್ಯಾಸ.
ಅಭ್ಯಾಸ ಅಲ್ಲ, ಸಿ ಅಭ್ಯಾಸ ಅಂದ್ರೆ ಪ್ರಾಕ್ಟೀಸ್ ಅಂತ ಆಗುತ್ತೆ. ಕಲಿಯುವುದು, ಹಾ ಕಲಿಯುವುದು ಅಂತ ಹೇಳ್ಬೋದು. ನಿಮ್ಮ ಮಗ ಏನ್ ಕಲಿತಾ ಇದ್ದಾನೆ ಅದನ್ನು ಹಂಗೂ ಕೇಳಕ್ಕಾಗಲ್ಲ. ನಿಮ್ಮ ಮಗ ಏನ್ ಓದ್ತಿದ್ದಾನೆ ಅಂತಾನೆ ಕೇಳೋದು. ಸಿ ಓದುವುದು ಅಂದ್ರೆ ಅಲ್ಲಿ ನ್ಯೂಸ್ ಪೇಪರ್ ಓದೋದಕ್ಕೂ ಓದೋದು ಅಂತಾನೆ ಹೇಳೋದು ಇಂಗ್ಲಿಷ್ ಕನ್ನಡದಲ್ಲಿ. ಬಟ್ ಇಂಗ್ಲಿಷ್ ಅಲ್ಲಿ reading, I am reading newspaper ಅಂದ್ರೆ ನ್ಯೂಸ್ ಪೇಪರ್ ನಲ್ಲಿ ಇರೋದು ಓದ್ತಾ ಇದ್ದೀನಿ, ಬಟ್ ಅದ್ರ ಬಗ್ಗೆ ಸ್ಟಡಿ ಮಾಡ್ತಾ ಇಲ್ಲ ನಾನು. ಈಗ ಬಿ ಎ ಓದ್ತಾ ಇದ್ದಾನೆ ನನ್ನ ಹುಡುಗ, ಬಿ ಬಿ ಓದ್ತಾ ಇದ್ದಾನೆ ಅಂತ ಹೇಳಿದ್ರೆ ಬಿ ಇ ಅನ್ನೋ ವಿಷಯವನ್ನ ಓದ್ತಾ ಇದ್ದಾನೆ ಅಂತಲ್ಲ, ಬಿ ಅನ್ನೋ ವಿಷಯವನ್ನ ಅವನು ಅಧ್ಯಯನ ಮಾಡ್ತಿದ್ದಾನೆ. ಸೊ ಸ್ಟಡಿ ಅಂದ್ರೆ ಅಧ್ಯಯನ, ರೀಡ್ ಅಂದ್ರೆ ಓದೋದು, ನಮ್ಮ ಕಣ್ಣು ಮುಂದೆ ಏನಿರುತ್ತೆ ಅದನ್ನು ಓದೋದು. So that is the difference. What were we studying? We were studying science. ನಾವು ಸೈನ್ಸ್ ಬಗ್ಗೆ, ಸೈನ್ಸ್ ಅನ್ನು ಓದ್ತಾ ಇದ್ವಿ. What were we thinking about? ನಾವು ಯಾವ್ದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ವಿ? We were thinking about the weekend. ನಾವು ವೀಕೆಂಡ್ ಬಗ್ಗೆ ಯೋಚನೆ ಮಾಡ್ತಾ ಇದ್ವಿ. We were thinking about the weekend. Weekend ಬಗ್ಗೆ ಯೋಚನೆ ಮಾಡ್ತಾ ಇದ್ವಿ, ಇದೀವಿ ಅಲ್ಲ, ಇದೀವಿ ಅಂದ್ರೆ we are thinking about weekend. ಈಗ ವೀಕೆಂಡ್ ಬಗ್ಗೆ ನಾವು ಯೋಚನೆ ಮಾಡ್ತಾ ಇದ್ವಿ, ಇದಕ್ಕೂ ಮುಂಚೆನೂ ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ವಿ ಅಂತ ಹೇಳಕ್ಕೆ we were thinking about. ಈಗ ನಾವು ಬೇರೆ ವಿಷಯ ಥಿಂಕ್ ಮಾಡ್ತಾ ಇದ್ವಿ. ಸೊ we ನಾವು ಸಿ ಆ we were thinking about or we were discussing about, we were thinking about the weekend. Now we are thinking about vacation. ನಾವು ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ವಿ, ಈಗ ಇದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ವಿ. ಸೊ ಇದ್ವಿ, ಇದೀವಿ, ಆರ್, ವರ್. ಕನ್ನಡದಲ್ಲಿ ಇಂಗ್ಲಿಷ್ ಅಲ್ಲಿ ಡಿಫರೆನ್ಸ್ ಇದೆಯಲ್ಲ, ಯಾಕೆ ಅಂತ ಕೇಳೋ, ಕನ್ನಡದಲ್ಲೇ ಇದಾವದು. ಕನ್ನಡದಲ್ಲಿ ನಾವು we have to notice in Kannada it's. ಕನ್ನಡದಲ್ಲಿ ಅದನ್ನ ನಾವು ತಿಳ್ಕೋಬೇಕು. ಕನ್ನಡದಲ್ಲಿ ಇದ್ವಿ, ಇದೀವಿ, ಹಾಗೆ were, are, were. Okay, next they, ಅವರು, same. What were they studying? They were studying English. What were they talking about? ಅವ್ರು ಯಾವ್ದ್ರ ಬಗ್ಗೆ ಮಾತಾಡ್ತಾ ಇದ್ರು ಅಥವಾ ಅವ್ರು ಏನ್ ಮಾತಾಡ್ತಾ ಇದ್ರು? They were talking about sports. ಅವ್ರು ಸ್ಪೋರ್ಟ್ಸ್ ಬಗ್ಗೆ ಮಾತಾಡ್ತಿದ್ರು. What were they buying? ಅವ್ರು ಏನ್ ಖರೀದಿ ಮಾಡ್ತಾ ಇದ್ರು? They were buying groceries. ಅವರು ದಿನಸಿ, ಗ್ರೋಸರೀಸ್ ಅಂದ್ರೆ ದಿನಸಿ ಸಾಮಾನು ಖರೀದಿ ಮಾಡ್ತಾ ಇದ್ರು. What were they designing? ಅವ್ರೇನ್ ಡಿಸೈನ್ ಮಾಡ್ತಾ ಇದ್ರು? They were designing clothes. ಅವರು ಬಟ್ಟೆ ಡಿಸೈನ್ ಮಾಡ್ತಾ ಇದ್ರು. What were they cooking? They were cooking dinner. ಅವರು ಡಿನ್ನರ್ ಕುಕ್ ಮಾಡ್ತಾ ಇದ್ರು. What were they thinking about? ಅವ್ರು ಯಾವ್ದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ರು ಅಥವಾ ಅವ್ರು ಏನ್ ಯೋಚನೆ ಮಾಡ್ತಾ ಇದ್ರು? They were thinking about games. ಅವರು ಗೇಮ್ಸ್ ಬಗ್ಗೆ ಥಿಂಕ್ ಮಾಡ್ತಾ ಇದ್ರು. ಸೇಮ್ ಎರಡು ಸಲ ಬಂದಿದೆಯಾ? ನೆಕ್ಸ್ಟ್ ನೋಡಿ, ಅವನು ಅವಳು ಬಂದಾಗ ಅಗೇನ್ ಇಲ್ಲಿ ಚೇಂಜ್ ಆಗುತ್ತೆ. ಅಲ್ಲಿ ವರ್ ಇತ್ತು, ಇಲ್ಲಿ was. What was What was he doing? I was, what was I doing? What was she doing? What was he doing? What was it doing? What were you doing? What were they doing? What were we doing? Got it? ಇಷ್ಟೇ ಇರೋದು. ಕರೆಕ್ಟಾಗಿ ಇದನ್ನ ಸ್ಟ್ರಕ್ಚರ್ ನಾನು ಲಾಸ್ಟ್ ಕ್ಲಾಸಲ್ಲಿ ಹೇಳಿದ್ದೀನಲ್ವಾ, ಆ ಸ್ಟ್ರಕ್ಚರ್ ನಿಮಗೆ ಕರೆಕ್ಟಾಗಿ ಗೊತ್ತಿರೋ ಸಾಕು. ಅಂಡ್ ಗೊತ್ತಿರೋದು ಆಮೇಲೆ ಯೂಸ್ ಮಾಡ್ತಾ ಇರಬೇಕು. You have to use it, you have to read. ಈ ಸೆಂಟೆನ್ಸಸ್ ಎಲ್ಲ ಪದೇ ಪದೇ ಓದ್ತಾ ಇದ್ರೆ ನಿಮಗೆ ಅದು ಆಟೋಮೆಟಿಕ್ ಆಗಿ ಬರುತ್ತೆ. ವಾಟ್, ಇಲ್ಲಿ ನೋಡಿ, what was he? So he ಬಂದಾಗ ನಾವು ವಾಸ್ ಯೂಸ್ ಮಾಡಬೇಕು. She, it, I. I, he, she, it ಬಂದಾಗ ಏನು ಯೂಸ್ ಮಾಡಬೇಕು? Was. I was, she was, it was, he was. Was I, what was I, what was she, what was he, what was it? He was sleeping. He was sleeping. ಇಲ್ಲಿ ಹಿ ಇರೋದು ಈ ಕಡೆ ಬರುತ್ತೆ, ವಾಸ್ ಇರೋದು ಈ ಕಡೆ ಬರುತ್ತೆ ಆನ್ಸರ್ ಅಲ್ಲಿ. What was he eating? ಅವನೇನ್ ತಿಂತಾ ಇದ್ದ? ಅವನು ಏನು ಮಿಸ್ ಆಗಿದೆ? ಏನು ತಿಂತಾ ಇದ್ದ? ಅವನೇನ್ ತಿಂತಾ ಇದ್ದ? He was eating fruits. ಅವನು ಹಣ್ಣು ತಿಂತಾ ಇದ್ದ. He was eating fruits, yes. What was he drinking? ಅವನೇನ್ ಕುಡಿತಾ ಇದ್ದ? He was drinking coke. ಅವನು ಕೋಕ್ ಕುಡಿತಾ ಇದ್ದ. What was he discussing? ಅವನೇನ್ ಡಿಸ್ಕಸ್ ಮಾಡ್ತಾ ಇದ್ದ? He was discussing the project. ಅವನು ಪ್ರಾಜೆಕ್ಟ್ ಅನ್ನ ಡಿಸ್ಕಸ್ ಮಾಡ್ತಾ ಇದ್ದ. ಅಬೌಟ್ the project ಅಲ್ಲ, ಪ್ರಾಜೆಕ್ಟ್ ನ ಡಿಸ್ಕಸ್ ಮಾಡ್ತಾ ಇದ್ರು. What was he learning? ಅವನೇನ್ ಕಲಿತಾ ಇದ್ದ? He was learning music. ಅವನು ಮ್ಯೂಸಿಕ್ ಕಲಿತಾ ಇದ್ದ. What was she thinking about? ಅವಳೇನು ಯೋಚನೆ ಮಾಡ್ತಾ ಇದ್ಲು? ಯಾವ್ದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ಲು? ಹಿ ಅಲ್ಲ, ಅವನು ಅಲ್ವಾ, ಅವನು. He was thinking about school. ಅವನು ಸ್ಕೂಲ್ ಬಗ್ಗೆ ಯೋಚನೆ ಮಾಡ್ತಾ ಇದ್ದ. ಓಕೆ, ಸೊ ಆಸ್ ಹಾಗೇನೆ ಶಿ, ಶೀನು ಹಾಗೆ ಇರೋದು, same. She, what was she talking about? ಅಲ್ಲ, what was she saying? ಅವಳೇನು ಹೇಳ್ತಾ ಇದ್ಲು? She was saying that she was hungry. She was saying that she was hungry. ಅವಳು ಅವಳಿಗೆ ಹಸಿವಾಗಿದೆ ಅಂತ ಹೇಳ್ತಾ ಇದ್ಲು. What was she working on? ಅವಳು ಏನ್ ಕೆಲಸ ಮಾಡ್ತಾ ಇದ್ಲು? She was working on a project. ಅವಳು ಒಂದು ಪ್ರಾಜೆಕ್ಟ್ ಮೇಲೆ ಕೆಲಸ ಮಾಡ್ತಾ ಇದ್ಲು. ಓಕೆ, she, he, she ಅಷ್ಟೇ. ನೆಕ್ಸ್ಟ್ it. It ಅನ್ನು ತಗೊಂಡಾಗ, as I told you, you can't give many examples. ಯಾಕೆಂದ್ರೆ ಇಟ್ ಅನ್ನೋದು ಅದು ಇದು ಅಂತ ಬಂದಾಗ ತುಂಬಾ ವರ್ಬ್ಸ್ ಅದಕ್ಕೆ ಹಾಕಕ್ಕಾಗೋದಿಲ್ಲ. Still let's see. What was it doing? ಅದೇನ್ ಮಾಡ್ತಾ ಇತ್ತು? ಅದು ಅನ್ನೋದು ನಾವು ಒಂದು ಪ್ರಾಣಿ, ಪಕ್ಷಿ ಅಥವಾ ವಸ್ತು ಹೇಳೋದಾದ್ರೆ ಅದೇನ್ ಮಾಡ್ತಾ ಇತ್ತು? It was sleeping. ಅದು ನಿದ್ರೆ ಮಾಡ್ತಾ ಇತ್ತು. ಯಾ ಏನು ಬೆಕ್ಕು, ನಾಯಿ, ಬೇರೆ ಏನಾದ್ರು. What was it playing with? ಅದು ಯಾರ ಜೊತೆ? ವಿತ್ ಆಟ ಆಡ್ತಾ ಇತ್ತು. ಅದು ಯಾರ ಜೊತೆ ಆಟ ಆಡ್ತಾ ಇತ್ತು? ಒಂದು ನಾಯಿ ಇದೆಯಪ್ಪ, ನಾಯಿ ಅದು ಯಾರ ಜೊತೆ ಆಟ ಆಡ್ತಾ ಇತ್ತು? ಅದು ಯಾರ ಜೊತೆ ಆಟ ಆಡ್ತಾ ಇದೆ? ಅದು ಮಗು ಜೊತೆ ಆಟ ಆಡ್ತಾ ಇದೆ. ಅದು ಯಾರ ಜೊತೆ ಆಟ ಆಡ್ತಾ ಇದೆ? ಅದು ಆಟಿಕೆ, toy. Okay, so it was playing with toys. ಅದು ಆಟದ ಸಾಮಾನ್ ಜೊತೆ ಆಟ ಆಡ್ತಾ ಇತ್ತು. What was it eating? ಅದೇನ್ ತಿಂತಾ ಇತ್ತು? ಅದು ಬಿಸ್ಕೆಟ್ ತಿಂತಾ ಇತ್ತು. It was eating biscuits. What was it drinking? Drinking. ಅದು ಅನ್ನೋದಕ್ಕೆ ಯಾವ್ದ್ಯಾವ್ದು ವರ್ಬ್ ನಿಮಗೆ ಬರುತ್ತೆ ಅಂತ ನೋಡಿ. ಅದು ಅನ್ನೋದಕ್ಕೆ ಯಾವ್ಯಾವ್ದು ಕ್ರಿಯೆ ನೀವು ಕೂಡಿಸ್ಬೋದು, ಆ ವರ್ಬ್ಸ್ ಅನ್ನ ಹಾಕೊಂಡು ಸೆಂಟೆನ್ಸ್ ಮಾಡಬೇಕು. ಓಕೆ, ಅರ್ಥ ಆಯ್ತಲ್ಲ ಎಲ್ರಿಗೂ? ಓಕೆ, ಈಗ ನಾವು you can go through this. ಇದನ್ನ ಬರ್ಕೊಳ್ಳಿ, ಸುಮ್ಮನೆ ಜಸ್ಟ್ ಹಾಗೆ ಬರ್ಕೊಳ್ಳಿ, ನಿಮ್ಗೆ ಒಂದು ಜಸ್ಟ್ ಒಂದು ಐಡಿಯಾ ಬರುತ್ತೆ ಬರ್ಕೊಂಡಾಗ ಸ್ಟ್ರಕ್ಚರ್. ಅದೇ ಬೇಡ, ಯು ಬರ್ಕೊಳ್ಳಿ. What were you doing?
Okay, ಯಾ,
sir. ಅದು ಮೊನ್ನೆ ನಿನ್ನೆ ನಿನ್ನೆ ಎಲ್ಲ ಮೊನ್ನೆ ಕ್ಲಾಸ್ ನಾನು ಅಟೆಂಡ್ ಆಗಕ್ಕಾಗಿಲ್ಲ. ಅದು ನಿಮಗೆ ವಾಟ್ಸಪ್ ಮಾಡಿ ಒಂದು ಇದು ಕಳ್ಸಿದ್ದೀನಿ ಸರ್, ಸ್ಕ್ರೀನ್ ಶಾಟ್ ಕಳ್ಸಿದ್ದೀನಿ. ಆ ಥರ ಬರ್ತಾಯಿತ್ತು. ನಾನೆಲ್ಲ ಬ್ಯುಸಿ ಇದ್ದೀರ ಏನೋ ಇದು ಅಂದ್ಕೊಂಡು ನಾನು ಅಟೆಂಡ್ ಆಗಕ್ಕಾಗಿಲ್ಲ. ನಾನು ಈಗ ಪರ್ಸ್ನಲ್ ನಿಮ್ಮ ಇದಕ್ಕೆ ಹೋಗಿ ವಾಟ್ಸಪ್ ಹೋಗಿ ಲಿಂಕ್ ಓಪನ್ ಮಾಡಿದ್ದೀನಿ.
ಅಂದ್ರೆ ಮೊನ್ನೆ ನಾನು ಮೆಸೇಜ್ ಹಾಕಿದ್ನಲ್ಲ ನಿಮಗೆ.
ಅಲ್ಲ, ನಾನು ಅದೇ ಮಾಮೂಲಿ ಓಪನ್ ಮಾಮೂಲಿ ಇದು ಲಿಂಕಲ್ಲೇ ಓಪನ್ ಮಾಡ್ತಾ ಇದ್ದೆ ರೆಗ್ಯುಲರ್ ಆಗಿ. ಅದೇ ನಾನು ಏನೋ ಪ್ರಾಬ್ಲಮ್ ಆಗಿದೆ ಅನ್ಕೊಂಡು ನಾನು ಸುಮ್ಮನೆ ಆಗ್ಬಿಟ್ಟೆ. ಮೊನ್ನೆ ಒನ್ ಅವರ್ ಕಾದು ಕಾದು ಸುಮ್ಮನೆ ಆಗ್ಬಿಟ್ಟೆ ನಾನು.
ಇಲ್ಲ ಇಲ್ಲ, ಇದೇ ಲಿಂಕೇನೆ, ಸೇಮ್ ಲಿಂಕ್, ಲಿಂಕ್ ಏನು ಚೇಂಜ್ ಆಗಿಲ್ಲ, ಸೇಮ್ ಲಿಂಕ್.
ಇಲ್ಲ ನೋಡಿ, ನಿಮಗೆ ವಾಟ್ಸಪ್ಪಲ್ಲಿ ಕಳ್ಸಿದ್ದೀನಿ ನೋಡಿ, ವಾಟ್ಸಪ್ಪಲ್ಲಿ ನಿಮಗೆ ಇದು ಮಾಡಿ ಕಳ್ಸಿದ್ದೀನಿ.
ಅಲ್ಲ, ಇವತ್ ಮತ್ತೆ ಇವತ್ತು ಹೆಂಗ್ ಜಾಯ್ನ್ ಆದ್ರಿ? ಇವತ್ತು ಹೆಂಗ್ ಜಾಯ್ನ್ ಆದ್ರಿ?
ಇವಾಗ ಮತ್ತೆ ನಿಮ್ಮ ನಿಮ್ಮ ಪರ್ಸನಲ್ ಇದಕ್ಕೆ ಬಂದು ವಾಟ್ಸಪ್ಪಿಗೆ ಬಂದು ಜಾಯ್ನ್ ಆದೆ ಈಗ.
ಇಲ್ವಲ್ಲ, ಸೇಮ್ ಲಿಂಕ್.
ನೋಡಿ, ನಾನು ಸ್ಕ್ರೀನ್ ಶಾಟ್ ಕಳಿಸಿದ್ದೀನಿ ನಿಮಗೆ.
ಸ್ಕ್ರೀನ್ ಶಾಟ್ ಇದು
ಹಾಂ,
ಆ ಲಿಂಕ್ ಅಲ್ವಲ್ಲ, ಆ ಲಿಂಕ್
ಮಾಮೂಲಿ ರೆಗ್ಯುಲರ್ ಅದೇ ಈ ಲಿಂಕಲ್ಲೇ ಆಗ್ತೀನಿ ನಾನು.
ಅಲ್ಲ ಅಲ್ಲ, ಲಿಂಕ್ ಗ್ರೂಪಲ್ಲಿ ಹಾಕಿದೀನಿ ನಾನು. ಗ್ರೂಪಲ್ಲಿ ಗ್ರೂಪ್ ಇಂದಾನೆ, ಅದಕ್ಕೆ ನಾನು ಹೇಳೋದು ಗ್ರೂಪ್ ಇಂದ ಜಾಯ್ನ್ ಆಗ್ಬೇಕು ಯಾವತ್ತು. ನೀವು ಪರ್ಸನಲ್ ಆಗಿ ಜಾಯ್ನ್ ಆಗ್ತೀರಾ ಅನ್ಸುತ್ತೆ.
ಇಲ್ಲ ಸರ್, ಇವತ್ತೇ ಪರ್ಸನಲ್ ಆಗಿ ಆಗಿರೋದು. ನಾನು ರೆಗ್ಯುಲರ್ ಗ್ರೂಪಲ್ಲೇ ಆಗ್ತಾ ಇದ್ದಿದ್ದು.
ಮತ್ತೆ ಇವರೆಲ್ಲ ಹೆಂಗ್ ಜಾಯ್ನ್ ಆದ್ರು?
ಗೊತ್ತಿಲ್ಲ ನೋಡಿ, ನಾನು ಅದು ಪರ್ಸನಲ್ ಗ್ರೂಪಲ್ಲೇ ಆಗಿರೋದು, ನಾನು ಸ್ಪೋಕನ್ ಗ್ರೂಪಲ್ಲಿ.
ನೋಡ್ತೀನಿ, ಚೆಕ್ ಮಾಡ್ತೀನಿ. Okay, alright, see in the next class.
ಮೊನ್ನೆದು class ನನಗೆ ಮೊನ್ನೆದು ಕ್ಲಾಸ್ ವಿಡಿಯೋ ಆದ್ರೆ ಕಳಿಸಿ ಸರ್.
ನೋಡ್ತೀನಿ, ಚೆಕ್ ಮಾಡ್ತೀನಿ. Okay, will see in the next class.
Sir, ಟೆಲಿಗ್ರಾಮಲ್ಲಿ ಹಾಕ್ತಾ ಇದ್ದೀರಲ್ವಾ?
Yeah,
ಟೆಲಿಗ್ರಾಮಲ್ಲಿ ಹಾಕ್ತಾ ಇದ್ದೀರಲ್ವಾ?
ಟೆಲಿಗ್ರಾಮ್ ಅಲ್ಲ,
ಹಾಂ.
ಟೆಲಿಗ್ರಾಮ್ ಅಲ್ಲಿ ನಾನು ನೋಡಪ್ಪ ಟೆಸ್ಟ್ ಏನಾದ್ರು ಇದ್ರೆ ಅದನ್ನ ಹಾಕೋದಿಲ್ಲ. ವಿಡಿಯೋ ಈ ತರ ಮಾಡಿದ್ರೆ, ಪಾಠ ಮಾಡಿದ್ರೆ ಹಾಕ್ತೀನಿ.
ಹಾಂ, ಓಕೆ.
ಮೊನ್ನೆ
ಹಾ, ಓಕೆ ಓಕೆ.
ಮೊನ್ನೆ ವಿಡಿಯೋ ಮಾಡಿಲ್ವಾ ಸರ್?
ಮೊನ್ನೆ ಅದೇ ನಾನು ಮೋಸ್ಟ್ಲಿ ಇದು ಕೊಟ್ಟಿದ್ದೆ ಅನ್ಸುತ್ತೆ, ಟೆಸ್ಟ್ ಕೊಟ್ಟಿದ್ದೆ, ವಿಡಿಯೋ ಮಾಡಿಲ್ಲ ಅನ್ಸುತ್ತೆ. ನೋಡೋಣ, ನೋಡ್ತೀನಿ, ಚೆಕ್ ಮಾಡ್ತೀನಿ.
Okay sir, thank you.
Okay, see you.
Okay sir, thank you.